ಸೇವಾ ವಲಯಕ್ಕೆ ಬಂದು ಜನರಿಗೆ ಸೇವೆ ಮಾಡ್ಬೇಕಂತ ಎಷ್ಟೋ ಆಸೆಗಳನ್ನು ತಡ್ಕೊಂಡು ಎಷ್ಟೋ ಅಧಿಕಾರಿಗಳು, ಎಷ್ಟೋ ರಾಜಕಾರಣಿಗಳು ಬಂದಿರ್ತಾರೆ. ಬಟ್ ಏನಿರ್ತಾರೆ ಅಂದ್ರೆ ಸ್ವಜನ ಪಕ್ಷಪಾತದಿಂದ ಒಂದು ಭ್ರಷ್ಟಾಚಾರ ಅಧಿಕಾರಿಗಳು ಏನಿರ್ತಾರೆ ಅವ್ರನ್ನ ಬೆಳೆಯಕ್ ಬಿಡುತ್ತೆ. ಬೇರೆ ಬೇರೆ ಹಲವಾರು ಕಾರಣಗಳಿಂದ ಇವರಿಗೆ ಪ್ರೆಷರ್ ಅಂದ್ರೆ ಮೇಲಧಿಕಾರಿ ಒಂದು ದಬ್ಬಾಳಿಕೆ ಯಾವುದು ಬರೋದಿಲ್ಲ. ಇಲ್ಲಿ ಸಂವಿಧಾನದಲ್ಲಿ ಅವರ ಅಧಿಕಾರ ಮಿತಿಯಲ್ಲಿ ಏನೇನಿದೆ ಅದನ್ನ ಮಾಡಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಬಟ್ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಇಲ್ಲಿ ಅವರ ಒಂದು ಇಲ್ಲಿ ಮೇನ್ ಆಗಿ ಅಂತಂದ್ರೆ ಭ್ರಷ್ಟಾಚಾರವನ್ನಂತೂ ರಾಜಕೀಯದಲ್ಲಿ ತುಂಬಿ ತುಳುಕಾಡ್ತಿದ್ದಾರೆ. ಇದರಿಂದ ಯಾವುದೇ ರೀತಿಯ ಅಧಿಕಾರಿಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಬಡವರ್ಗದವರಾಗಿರ್ಬೋದು, ಅಥವಾ ಯಾವುದೇ ರೀತಿಯ ಮಹಿಳೆಯರು ತಮ್ಮನ್ನು ತಾವು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ನಾವು ಉದ್ಧಾರ, ನಮ್ದು ಪೈಸೆ ಅದ್ರ ಆದ್ರೆ ಸಾಕು, ನಮ್ಮ ಒಂದು ನಮ್ಗೆ ನಾನೆಲ್ಲೋ ಆ ಕಡೆ ಒಂದು 50 ಲಕ್ಷನೋ 1 ಕೋಟಿನೋ ಎಷ್ಟೋ ಪ್ರಾಪರ್ಟಿ ಮಾಡಿದ್ದೀನಿ, ಇಲ್ಲೆಷ್ಟೋ ಏನೋ ಮನೆ ಕಟ್ಟಿದ್ದೀನಿ, ನಮ್ಮ ಮಕ್ಳುಗಳಿಗೆಲ್ಲ ಸೆಟಲ್ ಮಾಡಿದ್ದೀನಿ, ನಮ್ಮ ಮಕ್ಕಳೆಲ್ಲ ಫಾರಿನ್ ಕಂಟ್ರಿಲಿ ಮಾಡ್ತೀನಿ. ಎಷ್ಟು ಜನ ರಾಜಕಾರಣಿಗಳು ಮಕ್ಳುಗಳು ಗೌರ್ಮೆಂಟ್ ಸ್ಕೂಲ್ ಓದ್ತಿದ್ದಾರೆ ಅಲ್ಲಿ ಹೇಳಿ? ಎಷ್ಟು ಜನ ಓದ್ತಿದ್ದಾರೆ? ಎಷ್ಟೋ ಗೌರ್ಮೆಂಟ್ ಸ್ಕೂಲ್ಗಳನ್ನ ಟೀಚರ್ಸ್ಗಳಿಲ್ಲ ಅಂತ ತೆಗ್ದಾಕಿದ್ರೆ. ಇನ್ನೂ ಅತಿಥಿ ಶಿಕ್ಷಕರುಗಳಿಗೆ ಸರಿಯಾದಂಥ ಬೇಡಿಕೆಗಳು ಈಡೇರಿಸ್ತಾ ಇಲ್ಲ. ಮತ್ತೆ ಹೈಸ್ಕೂಲ್ ಟೀಚರ್ ಕಾಲ್ ಫಾರ್ಮ್ ಆಗಿ ಎಷ್ಟು ದಿನ ಆಯ್ತು? ಅವ್ರಿಗೆ ಒಂದು 10 ವರ್ಷನೇ ಆಯ್ತು. ಇನ್ನೂ ಟೀಚರ್ಸ್ಗಳು ಎಷ್ಟೊಂದ್ ಜನ ಗ್ರಾಮೀಣ ವಲಯದಲ್ಲಿ ಟೀಚರ್ಸ್ಗಳೇ ಇಲ್ಲ.
ಅಲ್ಲ, ಈ ಎಲ್ಲ ಸಮಸ್ಯೆಗಳಿಗೆ ರಾಜಕಾರಣನೇ ಮೂಲ.
ಇಷ್ಟೊಂದು
ಈಗ ನೀವು ಹೇಳ್ತಾ ಇದ್ರಿ ಬಡ ಜನರಿಗೆ ಆರ್ಥಿಕವಾಗಿ ಹಿಂದುಳಿದಿರುವಂತವ್ರಿಗೆ ರಾಜಕಾರಣಕ್ಕೆ ಬರೋದಕ್ಕೆ ಅವಕಾಶಗಳೇ ಇಲ್ಲ.
ಹೌದು, ಅಂಬೇಡ್ಕರ್
ಹಾಗಾಗಿ ಜನರು ಯೋಚನೆ ಮಾಡೋದು, ಪಾಪ ಅವ್ರಿಗೆ ಹಣ ಇರೋದಿಲ್ಲ, ಇನ್ನೊಂದು ಎಲ್ಲ ಓದೋದಕ್ಕೆ ಫೀಸ್ ಕಟ್ಟೋದಕ್ಕೆ ದುಡ್ಡು ಇರಲ್ಲ, ಹಾಗಾಗಿ ಅವ್ರಿಗೆ ರಾಜಕಾರಣಕ್ಕೆ ಬರೋಕ್ಕಾಗಲ್ಲ ಅಂತ.
ಹೌದು.
ಒಂದ್ ವೇಳೆ ಇವತ್ತಿರ್ತಕ್ಕಂಥ JDS, Congress, BJP ಈ ತರದ ಪಕ್ಷಗಳಂತೂ ಬಡವ್ರನ್ನ ಬನ್ನಿ MLA ಆಗಿ MP ಆಗಿ ಅಂತ ಕರಿತಾ ಇಲ್ಲ. ಆದ್ರೆ ಯಾವ್ದಾದ್ರು ಬೇರೆ ಒಳ್ಳೆ ಪಕ್ಷಗಳು, ಒಂದ್ ನಿಮಿಷ ನಾನು ಪ್ರಶ್ನೆ ಮುಗಿಸಿಲ್ಲ, ಯಾವ್ದಾದ್ರು ಒಳ್ಳೆ ಪಕ್ಷಗಳು ಬಂದು ನಿಮಗೆ ನೀವು ಹಣ ಖರ್ಚು ಮಾಡಬಾರ್ದು, ಜನರಿಗೆ ಹೆಂಡ ಕೊಡಿಸ್ಬಾರ್ದು, ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಬನ್ನಿ ನಮ್ಮ ಜೊತೆ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡಿ, ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ತೀವಿ, ಹೆಣ್ಮಕ್ಳನ್ನ ಗೌರವದಿಂದ ಕಾಣ್ತೀವಿ, ಹೆಣ್ಮಕ್ಳಿಗೆ ನಮ್ಮ ಪಕ್ಷದ ಸೀಟ್ ಕೊಡ್ತೀವಿ, ನೀವು ಚುನಾವಣೆಗೆ ಕಂಟೆಸ್ಟ್ ಮಾಡಿ, ನೀವು ನಿಮ್ಮ ಏನೆಲ್ಲ ಕನಸುಗಳಿದಾವೆ, ನಿಮ್ಮ ಹೆಣ್ಮಕ್ಳ ಆಶಯಗಳಿದಾವೆ, ಹೆಣ್ಮಕ್ಳ ಒಂದಷ್ಟು ಬೇಡಿಕೆಗಳಿದಾವೆ, ಅದನ್ನೆಲ್ಲ ನೀವು ಈಡೇರಿಸ್ಕೊಳ್ಳೋಕೆ ಒಂದು ಅವಕಾಶ ಇದೆ, ಬನ್ನಿ ಅಂತ ಕರೆದ್ರೆ ಯಾವ್ದಾದ್ರು ಒಂದು ಒಳ್ಳೆ ಪಕ್ಷ ಆ ಥರದ ಒಂದು ಪ್ಲಾಟ್ಫಾರ್ಮ್ನ ನಿರ್ಮಾಣ ಮಾಡಿದ್ರೆ ಆಗ ನೀವು ರಾಜಕಾರಣ ಮಾಡ್ಬೋದು ಅಂತ ಅನ್ಸುತ್ತಾ?
ಇವಾಗ ನೋಡಿ, ಅವ್ರ ಪಕ್ಷದಲ್ಲಿ ಎಲ್ಲ ಯಾರು ಖಂಡಿತವಾಗ ಅಂತ ಅವಕಾಶ ಕೊಟ್ರೆ ನಿಜವಾಗ್ಲೂ ನಮ್ಮಲ್ಲಿ ನಾವೇನ್ ಸೇವೆ ಮಾಡ್ಬೇಕು ಅಂತ ಅನ್ಕೊಂಡಿದೀವ ಸಮಾಜಕ್ಕೆ ಅಥವಾ ಜನರಿಗೆ, ನಮ್ಮಲ್ಲಿ ಏನಾದಂತ ಒಂದು ನಿಸ್ವಾರ್ಥ ಸೇವೆಯನ್ನ ಮಾಡ್ಬೇಕು, ಭ್ರಷ್ಟಾಚಾರ ಮುಕ್ತವಾದಂತ ಭಾರತವನ್ನ ನೋಡಿ ಅದರಲ್ಲಿ ಮಹಿಳೆಯರಿಗೂ ಅವಕಾಶವನ್ನ ಕೊಟ್ಟು ತಮ್ಮ ಒಂದು ಸಬಲೀಕರಣ ಮಾಡಕ್ಕೆ ಅವಕಾಶ ಕೊಡುವಂತ ವೇದಿಕೆಗಳನ್ನೇ ನಾವು ಪ್ರೋತ್ಸಾಹಿಸಬೇಕು. ಅಂತ ಒಂದು ಪಕ್ಷಗಳಿಗೆ ನಾವು ಬೆಂಬಲವನ್ನ ಸೂಚಿಸಿ ಖಂಡಿತವಾಗೂ ನಮ್ಮ ಒಂದು ಸಬಲೀಕರಣದ ಜೊತೆಗೆ ಒಂದು ಬಡವರ್ಗದ ಜೊತೆಗೆ ದೇಶವನ್ನು ಅಭಿವೃದ್ಧಿ ಮಾಡಕ್ಕೆ ನಾವು ಕೈ ಜೋಡಿಸಬೇಕಾಗುತ್ತೆ. ಅಂತ ಅವಕಾಶ ಕೊಟ್ರೆ ಖಂಡಿತವಾಗಿ ನಾವು ಬೆಂಬಲ ಕೊಡ್ತೀವಿ.
Thank you.
ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಸರ್.
ಅಲ್ಲ, ಅವ್ರದ್ದು ಅಕ್ಕ ಅವ್ರದ್ದು ನಂಬರ್ ತಗೋ. ನಮ್ದು ಒಂದು ರಾಜಕೀಯ ಪಕ್ಷನೇ KRS ಅಂತ. ನೀವು ಹೇಳ್ತಾ ಇದ್ರಲ್ಲ, ಎಲ್ಲ ಸಮಸ್ಯೆಗಳಿಗೂ ಮೂಲ ಇರೋದು ರಾಜಕಾರಣ. ಒಳ್ಳೆ ರಾಜಕಾರಣ ಆಗ್ಬೇಕು, ಮತ್ತೆ ಚುನಾವಣೆಗಳು ಒಳ್ಳೆ ರೀತಿಯಲ್ಲಿ ನಡಿಬೇಕು, ಪ್ರಾಮಾಣಿಕವಾಗಿ ನಡಿಬೇಕು.
ಮುಗೀತಲ್ಲ.
ದುಡ್ಡಿರೋರು ಬರ್ತಾರೆ, ಹಣ ಹಂಚ್ತಾರೆ, ಗೆಲ್ತಾರೆ, ಅವ್ರ ಮಕ್ಕಳಿಗೆ ಅವ್ರಿಗೆ ಆಸ್ತಿ
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈ ಬಾರಿ
ಯುವ ಸಮಾವೇಶದ ಅಂಗವಾಗಿ ಯುವ ಜನತೆಯನ್ನ ಮಾತಾಡ್ಲಿಕ್ಕೆ ನಾವು ಬಂದಿದ್ದೀವಿ
ಮಾಡ್ಕೊಂಡು ಹೋಗೋದು. ನಿಮ್ಮಂತ ನಮ್ಮಂತ ಸಾಮಾನ್ಯ ಜನರು ರಾಜಕಾರಣಕ್ಕೆ ಆಯ್ಕೆ ಆಗಿ ಬಂದಾಗ, ಯಾವುದೇ ರೀತಿ ಹಣ ಖರ್ಚು ಮಾಡ್ದಲೆ ಫ್ರೀಡಮ್ ರೀತಿ ಆಯ್ಕೆ ಆಗಿ ಬಂದಾಗ ಅವರು ನಿಜವಾದ ಸಮಸ್ಯೆಗಳಿಗೇನಿದೆ ಕಳೀತಾರೆ.
ಜ್ಞಾನಭಾರತಿ ಕಡೆ. ಬನ್ನಿ, ಈ ಬಾರಿ ಯುವ ಸಮಾವೇಶ ಕೊಪ್ಪಳದಲ್ಲಿ ನಡೀತಾ ಇದೆ.
ಹಾಗಾಗಿ ನಾವು ಸಾಮಾನ್ಯ ಜನರಿಗೆ ಅವಕಾಶ ಕೊಡ್ತಕ್ಕಂಥ ಮಾಡ್ತಾ ಇದ್ದೀವಿ.
ಸೊ ಆ ಒಂದು ಇಂಟೆನ್ಷನ್ ಇಂದ, ಆ ಒಂದು ಉದ್ದೇಶದಿಂದ ಯುವ ಜನರಿಗೆ, ಯುವಕರಿಗೆ, ಯುವತಿಯರಿಗೆ ಯಾವ ರೀತಿಯಾದಂತಹ ಸಮಸ್ಯೆಗಳು ನಾವು ಅವರು ಸಮಸ್ಯೆಗಳನ್ನ ಅನುಭವಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಅವರ ಬಗ್ಗೆ ಮಾತಾಡ್ತಿದೀವಿ.
ನೀವು ನೋಡ್ತಾ ಇದ್ರೆ ಪರವಾಗಿಲ್ಲ, ಒಂದು ಮುಸ್ಲಿಂ ಬೇಕು ಅಂದ್ರೆ ತಿಳ್ಕೊಳ್ಳಿ, ಗೂಗಲ್ ಮಾಡಿ KRS ಫೇಸ್ಬುಕ್ಕಲ್ಲಿ ನೋಡಿ KRS Party ಏನ್ ಕೆಲಸ ಮಾಡ್ತಾ ಇದ್ದಾರೆ. ನಂಬರ್ ಕೊಟ್ಟಿವಿ, ಕಾಲ್ ಮಾಡ್ತಾರೆ.
ಯಾಕೆಂದ್ರೆ ಇಲ್ಲಿಯವರೆಗೂ ಅವ್ರು ನೋಡಿರುವಂತಹ ರಾಜಕೀಯ ಹೇಗಿದೆ ಅನ್ನೋದ್ರ ಬಗ್ಗೆ ಅವರಲ್ಲೇ ಮಾಹಿತಿಯನ್ನ ಕೇಳ್ಕೊಂತಾ ಇದೀವಿ.
ನಿಮಗೆ ಓಕೆ ಅಂತ ಅನ್ಸಿದ್ರೆ ಎಲ್ಲ ರಾಜಕೀಯ ಪಕ್ಷಗಳು ಜನರ ವಿಶ್ವಾಸವನ್ನು ಕಳ್ಕೊಂಡ್ಬಿಟ್ಟಿದೆ. ನಿಮ್ಗೆ ನಾವು ರಾಜಕೀಯ ಪಕ್ಷ ಅಂತ ನಿಮ್ ಮುಂದೆ ಬಂದು ಹೇಳ್ತಾ ಇದ್ರೆ ನಿಮ್ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ, ಇವ್ರು ಎಂತ ಕಚಡ ಪಕ್ಷ ಇರ್ಬೋದು ಅಥವಾ ಇವ್ರು ಎಂತ ಕೆಟ್ಟ ಜನ ಇರ್ಬೋದು ಅಂತ.
ಯಾವ ರೀತಿಯಾಗಿ ಬದಲಾವಣೆ ಮಾಡಬೇಕು, ರಾಜಕೀಯ ಕ್ಷೇತ್ರದಲ್ಲಿ ಬದಲಾವಣೆ ಕಾಣಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯ ಬಗ್ಗೆನೂ ಸಹ ಇವರಲ್ಲಿ ಕೇಳ್ಕೊಂತಾ ಇದೀವಿ.
ಸಾಮಾನ್ಯ ಸ್ವಾಭಾವಿಕ ಅದು ಆ ದೇಶದ ಅಂತವಂಥದ್ದು. ಹಾಗಾಗಿ ನೀವು ಅದಕ್ಕೆ ನೀವು ಒಂದು ಅದಕ್ಕೊಂದು ನಿಮ್ಗೆ ಒಂದು ಅರ್ಥ
ಇನ್ನೂ ಹೆಚ್ಚಾಗಿ ವಿಡಿಯೋಸ್ಗಳನ್ನ ಮಾಡ್ತಾ ಇದೀವಿ. ದಯವಿಟ್ಟು
ಕೊಪ್ಪಳಲ್ಲಿ 12ನೇ ತಾರೀಕು
ಮಾಡಿಕೊಂಡು ನೀವು ಬಂದು ಕೆಲಸ ಮಾಡ್ಬೇಕು ಅಂತ ಅನಿಸಿದಾಗ ನೀವು ಕರೆ ಮಾಡಿ.
ಈ ಬಾರಿ ಯಾರು ಮರೆಯಬೇಡಿ. ಕೊಪ್ಪಳದಲ್ಲಿ ಈ ಬಾರಿ ಜನವರಿ 12ನೇ ತಾರೀಕು ಯುವ ಸಮಾವೇಶ ನಡೀತಾ ಇದ್ವಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ.
ಬರ್ತೀನಿ. ಅವರು ಫ್ಯಾಮಿಲಿ ಇದ್ದಾರೆ, ಹಾಗಾಗಿ ಅವರು ಸಮಸ್ಯೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ.
ದಯವಿಟ್ಟು ಎಲ್ಲರೂ ಸ್ವಾಮಿ
ಸ್ವಾಮಿ ವಿವೇಕಾನಂದ ಅವರ ಜಯಂತಿ ಪ್ರಯುಕ್ತ.
ನಾವೆಲ್ಲ ಸೇರ್ಕೊಂಡೆ ಸಮಾಜನ ಬದಲಾಯಿಸ್ತೀವಿ.
ವಿವೇಕಾನಂದರ ಜನ್ಮದಿನ ಪ್ರಯುಕ್ತವಾಗಿ ದಯವಿಟ್ಟು KRS ಪಕ್ಷದ ಸೈನಿಕರು, ಬೆಂಬಲಿಗರು ಹಾಗೂ ಯುವ ಜನರು, ಯುವಕರು, ಯುವತಿಯರು ಪ್ರತಿಯೊಬ್ಬರು ಬಂದು ಭಾಗವಹಿಸಿ ಭ್ರಷ್ಟಾಚಾರ ವಿರುದ್ಧ ಹೋರಾಡ್ತಿರುವಂತಹ ಏಕೈಕ ಪಕ್ಷ ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಇನ್ಯಾರೋ ಬರ್ತಾರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿರೋ ಕಾರಣಕ್ಕೆ ಶ್ರೀರಾಮ ಬಂದು ಈ ಸಮಾಜ ಬದಲಾಯಿಸ್ತಾನೆ ಅಂತ ಅನ್ಕೊಂಡ್ರೆ ಹಾಗಾಗಿ ನಾವೇ ಬದಲಾಯಿಸ್ಕೋಬೇಕು. ಹಾಗಾಗಿ ಎಲ್ಲರೂ ನಾವು ಮಾಡ್ತಾ ಇರೋ ಕೆಲಸಕ್ಕೆ ಕರೆಯೋದು.
ಮುಂದಿನ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಆಡಳಿತ ಖಂಡಿತವಾಗ್ಲೂ ಬಂದೇ ಬರುತ್ತೆ.
ಬೇರೆ ಯಾವ
ನೀವೆಲ್ಲರೂ ಪ್ರೋತ್ಸಾಹ ಮಾಡೇ ಮಾಡ್ತೀರಾ, ಯಾರು ಮರೆಯಬೇಡಿ.
ಯಾವ್ದು ನೆಕ್ಸ್ಟ್ ಎಲೆಕ್ಷನ್ಗಳಿಗೆ ಕಂಡಕ್ಟ್ ಮಾಡಿ ತಾಲೂಕು ಕೋಲಾರ ಜಿಲ್ಲೆ ಸೆಕ್ರೆಟರಿ ಆದ್ಮೇಲೆ ಬದಲಾವಣೆ ಆಗೋದು.
ಕೊಪ್ಪಳದಲ್ಲಿ 12ನೇ ತಾರೀಕು ಯುವ ಸಮಾವೇಶ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಅಂತ ಕೇಳ್ತಾ, ಹಾಗೂ ಹೆಚ್ಚಿಗೆ ಈ ಒಂದು ಸಮಾವೇಶಕ್ಕೆ ದೇಣಿಗೆಯನ್ನು ಸಹ ಸಂಗ್ರಹ ಮಾಡ್ತಾ ಇದೀವಿ.
ಇಷ್ಟೆಲ್ಲ ಏನ್ ಸಮಸ್ಯೆ ಹೇಳಿದ್ರಿ, ವಿದ್ಯಾರ್ಥಿ ಘಟಕ ಬೇರೆ ಬೇರೆ ಸಂಘಟನೆಗಳಲ್ಲಿ ಒಂದು ಪಾಲ್ಗೊಂಡ್ರಿ, ಮಹಿಳಾ ಘಟಕ ರಾಜಕಾರಣ ಇದೆಲ್ಲ ಅರ್ಥ ಆದ್ಮೇಲೆ ನಿಮ್ಗೆ ಅನ್ಸ್ಬಿಟ್ಟಿದೆ ನಮ್ಮ ಒಳಗಡೆ ಬಂದ್ರೆ ಚುನಾವಣೆ ಅಂತಂದ್ರೆ ಇಷ್ಟೇನಾ?
ನಿಮ್ಮ ಕೈಲಾದಷ್ಟು ನಮ್ಮ KRS ಪಕ್ಷಕ್ಕೆ 1 ರೂಪಾಯಿನಾದ್ರೂ ಆಯ್ತು ಆ ದೇಣಿಗೆಯನ್ನು ನೀಡಿ ಬೆಂಬಲಿಸಿ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತಹ ಏಕೈಕ ಪಕ್ಷ ಅಂದ್ರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ನಾನು ಒಂದ್ಸಲ MLA election contest ಮಾಡಿದ್ದೀನಿ, MP election contest ಮಾಡಿದ್ದೀನಿ. ಜನರಿಂದನೇ ಹಣ, ಜನರಿಗೆ ಭಿಕ್ಷೆ ಬೇಡ್ಕೊಂಡು ಹಣನ ಗಳಿಸ್ಕೊಂಡು ಆ ಹಣದಲ್ಲೇ ನಾಮಿನೇಷನ್ ಫೈಲ್ ಮಾಡಿ 2 ಸಾರಿ ಕಂಟೆಸ್ಟ್ ಮಾಡಿದೆ.
ನಮಸ್ಕಾರ.
ಒಂದ್ಸಲ MLA, ಒಂದ್ಸಲ MP, ರಾಮನಗರದಲ್ಲೂ ಕಂಟೆಸ್ಟ್ ಮಾಡಿಲ್ಲ.